ನಿಮ್ಮ ಅರುಣ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೈಸೂರಿನ ಸಂಸ್ಥಾನದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಮೈಸೂರಿನ ಸಂಸ್ಥಾನವು 1399ರಲ್ಲಿ ಒಡೆಯರವರ ರಾಜವಂಶಸ್ಥರಾದ ಸ್ಥಾಪಿಸಿದರು. ಇದು 1565ರವರೆಗೂ ವಿಜಯನಗರ ಸಾಮ್ರಾಜ್ಯದ ನಂತರ ರಾಜ್ಯವಾಗಿತ್ತು. ನಂತರ ಸ್ವತಂತ್ರವಾಯಿತು. 18ನೇ ಶತಮಾನದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಆಳ್ವಿಕೆಯಲ್ಲಿ ಸಂಸ್ಥಾನವು ಕಾಲವಾಗಿತ್ತು. ನಂತರ ಇದನ್ನು ಬ್ರಿಟಿಷರು 1799ರಲ್ಲಿ ಟಿಪ್ಪು ಸುಲ್ತಾನನ್ನು ಸೋಲಿಸಿ ಒಡೆಯರ್ ಮನೆತನಕ್ಕೆ ಪುನಃ ಅಧಿಕಾರವನ್ನು ಹಸ್ತಾಂತರಿಸಿದರು. 1947ರಲ್ಲಿ ಭಾರತಕ್ಕೆ ವಿಲೀನವಾಗಿತ್ತು. ನಂತರ ಮೈಸೂರು ರಾಜ್ಯ ಮತ್ತು ಅಂತಿಮವಾಗಿ ಕರ್ನಾಟಕ ರಾಜ್ಯವಾಗಿ ಮಾರ್ಪಾಟಾಯಿತು. ಸ್ಥಾಪನೆ 1399ರಲ್ಲಿ ಯದುವೀರ್ ಒಡೆಯರ ರಾಜವಂಶಸ್ಥರಿಂದ ಮೈಸೂರು ಸಂಸ್ಥಾನವು ಸ್ಥಾಪನೆಯಾಯಿತು. ಇದು ವಿಜಯನಗರದ ಸಾಮ್ರಾಜ್ಯದ ಅಸ್ತಿತ್ವದಲ್ಲಿತ್ತು. ನಂತರ ಸ್ವತಂತ್ರ. 1565ರಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಮೈಸೂರು ಸಂಸ್ಥಾನ ರಾಜ್ಯವಾಯಿತು. ಮೈಸೂರು ಸಂಸ್ಥಾನವೆಂದು ರಾಜ್ಯವಾಯಿತು. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ ಆಳ್ವಿಕೆಯಲ್ಲಿ 18ನೇ ಶತಮಾನದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನು ಅವಧಿಯಲ್ಲಿ ಸಂಸ್ಥೆಯು ಆರ್ಥಿಕವಾಗಿ ಮತ್ತು ಸೈನ್ಯ ಬಲವಾಗಿತ್ತು. ಬ್ರಿಟಿಷ್ ಆಳ್ವಿಕೆಯಲ್ಲಿ 1799ರಲ್ಲಿ ಶ್ರೀರಂಗಪಟ್ಟಣದ ಯುದ್ಧದಲ್ಲಿ ಟಿಪ್ಪು ಸುಲ್ತಾನನನ್ನು ಸೋಲಿಸಿ ಬ್ರಿಟಿಷರು ನಂತರ ಇದನ್ನು ಒಡೆಯರ್ ಮನೆತನಕ್ಕೆ ಮರಳಿ ಅಧಿಕಾರ ಹಸ್ತಾಂತರಿಸಿದರು.
ಹೆಂಗೋ ಚೆನ್ನಾಗಿ.
ಭಾರತಕ್ಕೆ ವಿಲೀನ. 1947ರಲ್ಲಿ ಭಾರತ ಸ್ವಾತಂತ್ರ್ಯ ಬಂದ ನಂತರ ಮೈಸೂರು ಸಂಸ್ಥಾನವು ಭಾರತ ಗಣರಾಜ್ಯೋತ್ಸವವನ್ನು ಸೇರಿತು. ಭಾರತ ಗಣರಾಜ್ಯೋತ್ಸವಕ್ಕೆ ಸೇರಿತು.
ನಮಗೆ ಅದು ಹೋಗಿದ್ರೆ.
ರಾಜ್ಯದ ಮರುನಾಮಕರಣ. 1950ರಲ್ಲಿ ಮೈಸೂರು ರಾಜ್ಯ ಎಂದು ಹೆಸರಿಡಲಾಯಿತು. 1956ರಲ್ಲಿ ಕರ್ನಾಟಕದ ಏಕೀಕರಣ ನಂತರ ಇದು ವಿಶಾಲ ಮೈಸೂರು ರಾಜ್ಯ ಎಂದು ಕರೆಯಲಾಯಿತು. 1973ರಲ್ಲಿ ಕರ್ನಾಟಕ ರಾಜ್ಯ ಎಂದು ಹೆಸರಿಡಲಾಯಿತು.
ಒಂಚೂರು ನೀರು ಎತ್ಕೋ.
ಮತ್ತು ಇದು ಮೈಸೂರು ಸಂಸ್ಥಾನದ ಇತಿಹಾಸ ವಿಡಿಯೋವನ್ನು ತಿಳಿದುಕೊಳ್ಳಿ.